ಹಾಯ್ ಫ್ರೆಂಡ್ಸ್, ಇವತ್ತು ಈ ಕೆಸುವಿನ ದಂಟಿನ ಪಲ್ಯ ಮಾಡೋದು ಹೇಗಂತ ನೋಡೋಣ. ಈಗ ಇದಕ್ಕೆ ಈ ಥರ ಕೆಸುವಿನ ದಂಟು ಬೇಕು. ಈ ಥರ ದಪ್ಪ ದಪ್ಪ ದಂಟಿದ್ರೆ ಪಲ್ಯ ಚೆನ್ನಾಗಾಗುತ್ತೆ. ಇದಕ್ಕೆ ಹಾಲ್ಗೆಸ ಅಂತಾರೆ. ಈ ಥರ ಕೆಸುವಿನ ದಂಟಾದರೆ ತುಂಬ ಚೆನ್ನಾಗುತ್ತೆ. ಇದರಲ್ಲೇ ಒಂಥರ ವೈಟ್ ಕೆಸುವೂ ಬರುತ್ತೆ. ಇದು ಈ ಥರ ರೆಡ್ ರೆಡ್ ಇರುತ್ತೆ. ಇದು ನಾವು ಮನೆಯಲ್ಲೇ ಇದನ್ನು ನೆಟ್ಕೊಂಡಿದ್ದಿದ್ದು ನೋಡಿ. ಇದರಲ್ಲಿ ಈ ಥರ ಹಾಲು ಬೀಳುತ್ತಲ್ಲ, ಇದಕ್ಕೆ ಹಾಲ್ಗೆಸ ಅಂತೀವಿ. ಇದು ತುಂಬ ಟೇಸ್ಟ್ ಆಗುತ್ತೆ ಇದ್ರಲ್ಲಿ ಪಲ್ಯ ಮಾಡಿದರೆ. ಇದನ್ನು ಮಾಡೋದು ಹೇಗಂತ ನೋಡೋಣ. ಫಸ್ಟ್ ಕಟಿಂಗ್ ಮಾಡೋಣ ಇದನ್ನು. ಈ ಥರ ಕಟ್ ಮಾಡಿಕೊಂಡು ಮೇಲಿನ ಸಿಪ್ಪೆ ಎಲ್ಲ ತೆಕ್ಕೋಬೇಕು. ಈ ಥರ ಮೇಲ್ಗಡೆ ಇರೋ ಸಿಪ್ಪೆಗಳನ್ನೆಲ್ಲ ಈ ಥರ. ಇದು ಪಲ್ಯ ತುಂಬ ಟೇಸ್ಟ್ ಆಗುತ್ತೆ. ಇದು ಮಳೆಗಾಲ ಟೈಮಿಗೆಲ್ಲ ತುಂಬ ಬ ಕೆಸು ಜಾಸ್ತಿ ಹುಟ್ಟೋದು, ಬೇಸಿಗೆಯಲ್ಲಿ ಕಡಿಮೆ ಇದು. ಇವಾಗ ಇದ್ರ ಮೇಲ್ಗಡೆದು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದಾಗಿದೆ. ಈ ಥರ ಸಿಪ್ಪೆ ಬರುತ್ತೆ. ಮೇಲ್ಗಡೆ ಎಲ್ಲ ಸಿಪ್ಪೆ ತೆಗ್ದು ಸಿಪ್ಪೆ ತೆಗೆದಾಗಿದೆ. ಇದು ಒಳಗಡೆ ಹಾಗೆ ಇರೋದು. ಇದು ಸ್ವಲ್ಪ ತೆಳುವಾಗಿ ತೆಕ್ಕೋಬೇಕು, ತೆಗ್ದು ಕಟ್ ಮಾಡಬೇಕು. ಇವೆಲ್ಲ ಇಷ್ಟು ದೊಡ್ಡ ಪೀಸ್ ಮಾಡಿ ಹಾಕಬೇಕು. ಇದೇ ಥರ ಕಟ್ಟಿಂಗ್ ಮಾಡ್ಕೋಬೇಕು ಎಲ್ಲವನ್ನು. ಇವಾಗ ಕಟ್ ಮಾಡಾಗಿದೆ ಕೆಸುವಿನ ದಡಿ. ಇದಕ್ಕೆ ಒಂದು ಚಮಚ ಆಗುವಷ್ಟು ಖಾರದ ಪುಡಿ, ಒಂದೆರಡು ಗಡ್ಡೆ ಜಜ್ಜಿದ ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಸಾಂಬಾರು ಪೌಡರ್, ಇದು ಸ್ವಲ್ಪ ಹುಣಸೆಹಣ್ಣಿನ ರಸ, ಗೋಲಿ ಗಾತ್ರದ ಹುಣಸೆಹಣ್ಣಿನ ರಸ, ಕಟ್ ಮಾಡಿದ್ದ ಒಂದೆರಡು ಈರುಳ್ಳಿ, ಒಂದು ಸ್ಪೂನು ಅರಿಶಿಣ, ಕಾವಲಿಗೆ ಒಂದು ಎರಡರಿಂದ ಮೂರು ಸ್ಪೂನು ತೆಂಗಿನೆಣ್ಣೆ. ಇವಾಗ ಎಣ್ಣೆ ಕಾದಿದೆ. ಇದಕ್ಕೆ ಇವಾಗ ಸಾಸಿವೆ, ಇವಾಗ ಸಾಸಿವೆ ಚಟಪಟ ಅಂದ ತಕ್ಷಣ ಇದಕ್ಕೆ ಕರಿಬೇವು, ಒಗ್ಗರಣೆ ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಕಟ್ ಜಜ್ಜಿದ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಬೇಕಿದು. ಕಟ್ ಮಾಡಿದ ಈರುಳ್ಳಿ, ಈಗ ಕಟ್ ಮಾಡಿದ್ದ ಕೆಸುವಿನ ದಂಟು, ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಇದಕ್ಕೆ ಬೇಯುವಾಗಲೇ ಹುಳಿ ರಸ, ಹುಣಸೆಹಣ್ಣಿನ ರಸ ಹಾಕಬೇಕು. ಇದಕ್ಕೆ ನೀರು ಹಾಕಬಾರ್ದು, ಹಾಗೆ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಅದೇ ನೀರು ಬಿಟ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಬೆಂದಿದೆಯಾ ನೋಡೋಣ. ಇನ್ನೊಂದು ಸ್ವಲ್ಪ ಬೇಯಬೇಕು. ಇದೇ ಎಷ್ಟು ಚೆನ್ನಾಗಿ ನೀರು ಬಿಟ್ಟಿದೆ ನೋಡಿ, ನೀರು ಹಾಕಬೇಕಾಗಿಲ್ಲ. ಈ ದಂಟೆ ನೀರು ಬಿಡುತ್ತೆ. ಇನ್ನೊಂದು ಸ್ವಲ್ಪ ಬೆಂದ್ರಾಗ ಆಯ್ತಾಗಿದ್ದು. ಈಗ ಇದಕ್ಕೆ ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಧನಿಯಾ ಪುಡಿ, ಅರ್ಶಿನದ ಪುಡಿ, ಸಾಂಬಾರು ಪುಡಿ ಇವನ್ನೆಲ್ಲ ಹಾಕಿ ನಿಮಿಷ ಫ್ರೈ ಮಾಡ್ಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು ಇದಕ್ಕೆ. ಇವಾಗ ಇದಕ್ಕೆ ತೆಂಗಿನ ತುರಿ ತೆಂಗಿನ ತುರಿ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಬೇಯ್ಲಿ ಬಿಡಬೇಕು. ಇಲ್ಲಿರೋ ತೆಂಗಿನ ತುರಿ ಹಾಕಿದ್ದು ಒಂದೆರಡು ಮಧ್ಯಾಹ್ನ ಸಂಜೆ ಅಷ್ಟರಲ್ಲಿ ಇದು ಹಳಸ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಪಲ್ಯ. ನೀವು ಒಂದ್ಸರಿ ಇದನ್ನು ಮಾಡಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗುತ್ತೆ.